ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿಯವರ ನವಂಬರ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮಕರ ರಾಶಿಯವರಿಗೆ ತುಂಬ ಉತ್ತಮವಾದಂಥ ಸಮಯ. ಈ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಂಬೋದು ಬಹಳ ಉತ್ತಮ. ನಿಮ್ಮ ಇಷ್ಟಾರ್ಥಗಳು ಈಡೇರುವ ಕಾಲ ತುಂಬ ತುಂಬ ಬಲವಾಗಿದೆ. ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅಥವಾ ನಿಶ್ಚಯ ಮಾಡಲಿಕ್ಕೆ, ಭೂಮಿ ತೆಗೆದುಕೊಳ್ಳಲಿಕ್ಕೆ, ಹೊರದೇಶದ ಪ್ರಯಾಣಗಳಿಗೆ, ಹಣಕಾಸಿಗೆ ಸಂಬಂಧಪಟ್ಟ ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ಬಲಿಷ್ಠವಾದಂಥ ಉತ್ತಮವಾದಂಥ ದಿನಗಳು ಇದ್ದಾವೆ. ನಿಮಗೆ ಏಳನೇ ಮನೆಯಲ್ಲಿ ಗುರು ಉಚ್ಚನಾಗಿರೋದ್ರಿಂದ ನೀವು ಅಂದುಕೊಂಡಂಥ ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ಉತ್ತಮ ಫಲಾಫಲಗಳನ್ನು ಪಡ್ಕೊತೀರಿ. ಮನೆ ತೊಗೊಂಬೋದಾಗಿರ್ಬೋದು, ವಾಹನ ತೊಗೊಂಬೋದಾಗಿರ್ಬೋದು, ಹೊಸ ಸೈಟ್ ತೊಗೊಂಬೋದಾಗಿರ್ಬೋದು, ಈ ಎಲ್ಲದಕ್ಕೂ ಈ ಅವಕಾಶಗಳು ಇರೋದ್ರಿಂದ ಪೂರ್ಣ ಪ್ರಮಾಣವಾಗಿ ಮನಸ್ಸನ್ನು ಇಟ್ಟು ಅದರ ಸತ್ಯಾಸತ್ಯತೆಗಳನ್ನು ತಿಳಿದು ವ್ಯವಹಾರ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ದೂರ ದೇಶದ ಪ್ರಯಾಣ ಯೋಗ ಇರ್ತದೆ, ಅದರಿಂದಲೂ ನಿಮಗೆ ಲಾಭ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ನೀವು ಪೊಲೀಸ್ ಕೆಲಸ, ಕೋರ್ಟ್ ಕೆಲಸ ಅಥವಾ ಇನ್ನಿತರೆ ಸಂಬಂಧಿಸಿದ ಯಾವುದಾದ್ರೂ ವ್ಯಾಜ್ಯಗಳಿದ್ದರೆ, ಕಲಹಗಳಿದ್ದರೆ ಅವುಗಳು ಸಹ ಪರಿಹಾರ ಆಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಸೊ ಇಲ್ಲಿಯೂ ಸಹ ಸರಿಯಾದ ರೀತಿಯಲ್ಲಿ ವಿಚಾರ ಮಾಡಿ ಮುಂದುವರಿತಕ್ಕಂಥದ್ದು ಭಾಳ ಒಳ್ಳೆಯದು. ಏನಾದರೂ ಮನೆ ಕಟ್ಟಬೇಕು ಅಂತ ಇದ್ದರೆ, ವಾಹನ ತೆಗಿಬೇಕು ಅಂತ ಇದ್ದರೆ ಈಗ ಉತ್ತಮವಾದಂಥ ಸಮಯ ಬಂದಿದೆ. ಈ ತಿಂಗಳಲ್ಲಿ ನಿಮಗೆ ಸಿಗ್ತಕ್ಕಂಥ ಲಾಭವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೋಬೋದು, ಭಾಳ ಒಳ್ಳೆಯದು. ಆದರೆ ಆರೋಗ್ಯಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ, ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇಲ್ಲ ನಿಮ್ಮ ಸಮೀಪದ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಮಂಗಳವಾರ, ಷಷ್ಠಿ ಪಂಚಮಿಯ ದಿನ ಅಥವಾ ಆಶ್ಲೇಷ ನಕ್ಷತ್ರ ಇರುವ ದಿನ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಪೂಜೆ ಕೊಡೋದ್ರಿಂದಲೂ ನಿಮಗೆ ಪಾಸಿಟಿವ್ ಬರ್ತದೆ. ಅಥವಾ ನಾಗದೇವರಿಗೆ ಅಥವಾ ನಾಗರ ಕಲ್ಲಿಗೆ ಹಾಲಿನ ಅಭಿಷೇಕ ಮಾಡ್ತಕ್ಕಂಥದ್ದು, ಪಂಚಾಮೃತದ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಅಥವಾ ಎಳ್ನೀರನ್ನ ಅಭಿಷೇಕ ಮಾಡಿಸೋದ್ರಿಂದಲೂ ಶುಭ ಫಲಗಳು ಸಿಗ್ತವೆ. ಮಕರ ರಾಶಿಯ ವೀಕ್ಷಕರೇ, ವಿಶೇಷವಾಗಿ ಯಾವುದೇ ನೆಗೆಟಿವ್ ಅಷ್ಟೊಂದು ನಿಮಗೆ ಈ ತಿಂಗಳಲ್ಲಿ ಇರೋದಿಲ್ಲ.
ಸ್ವಲ್ಪ ನಾಗದೋಷದ ಎಫೆಕ್ಟ್ ಇರ್ತಾ ಇರೋದ್ರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಹೊರಗಡೆ ಹೋದಂಥ ಸಂದರ್ಭಗಳಲ್ಲಿ ಗಡಿಬಿಡಿಯ ಅವಸರದಿಂದ ತಿಂಡಿ ತಗೊತಕ್ಕಂಥದ್ದು ಅಥವಾ ಕಾಫಿ ಟೀ ಸೇವನೆ ಇನ್ನಿತರೆ ವಿಚಾರಗಳಲ್ಲಿ ಹೆಚ್ಚಿನ ಜಾಗರೂಕತೆ ವಹಿಸಿ ಇದು ಮಾಡ್ಕೊಂಬೋದು ತುಂಬ ಉತ್ತಮ. ವಿಶೇಷವಾಗಿ ನೀವು ಆಡೋ ಮಾತಿನ ಮೇಲೆ, ವ್ಯವಹಾರದ ಮೇಲೆ ಹೆಚ್ಚಿನ ಗಮನ ಹರಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ನಿಮಗೆ ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಯಾರಾದರೂ ನಿಮಗೆ ಕೊಡಬೇಕು ಅಂತ ಇದ್ದರೆ ಸ್ವಲ್ಪ ನಿಧಾನ ಆಗೋ ಸಾಧ್ಯತೆಗಳು ಇರ್ತದೆ. ಅದನ್ನು ಸೊ ನೋಡಿಕೊಂಡು ವ್ಯವಹಾರ ಮಾಡೋದು ಬಹಳ ಒಳ್ಳೆಯದು. ನಿಮ್ಮ ಹತ್ರ ಈಗ ಇರ್ತಕ್ಕಂಥ ಇನ್ವೆಸ್ಟ್ಮೆಂಟನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡ್ರೆ ನಿಮಗೆ ಮುಂದೆ ತುಂಬ ಒಳ್ಳೆಯ ಉಪಯೋಗ, ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಕುಟುಂಬದ ಹಿರಿಯರ ಸಹಕಾರ, ಹಾಗೆ ನಿಮ್ಮ ಕುಟುಂಬದಲ್ಲಿರೋರು ಸಹ ನಿಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇರೋದರಿಂದ ಕುಟುಂಬದಲ್ಲಿ ನೀವು ಮಾಡ್ತಕ್ಕಂಥ ವ್ಯವಹಾರಗಳಿಗೆ ಸಂಬಂಧಿಸಿದ ವಿಚಾರಗಳನ್ನು ಚರ್ಚೆ ಮಾಡಿ ಆ ವ್ಯವಹಾರವನ್ನು ಮುಂದುವರಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇಲ್ಲಿ ಬೇರೆಯವರನ್ನು ನಂಬಿ ವ್ಯವಹಾರ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಆ ವ್ಯವಹಾರದ ಆಳ ಆಳ ಅಳತೆಗಳನ್ನು, ಅಂದರೆ ಸತ್ಯಾಸತ್ಯತೆಗಳನ್ನು ತಿಳಿದು ಮುಂದುವರೆದ್ರೆ ನಿಮಗೆ ಅದರಿಂದ ತುಂಬ ಬೆನಿಫಿಟ್ಟು, ಲಾಭ ಸಿಗ್ತದೆ. ತುಂಬ ಪವರ್ಫುಲ್ಲಾದಂಥ ದಿನಗಳು ನಿಮಗೆ ಈ ತಿಂಗಳಲ್ಲಿ ಇದೆ. ಈ ಅವಕಾಶಗಳನ್ನು ಸರಿಯಾದ ರೀತಿಲಿ ಉಪಯೋಗಿಸಿಕೊಳ್ತಕ್ಕಂಥದ್ದು ನಿಮಗೆ ಬಿಟ್ಟ ವಿಚಾರ. ಹಾಗೆ ನೀವು ಗಣಪತಿ ದೇವರಿಗೆ ವಿಶೇಷವಾಗಿ ಗರಿಕೆ ಪತ್ರೆ ಹಾರ ಅಥವಾ ಬಿಲ್ವ ಪತ್ರೆ ಹಾರವನ್ನು ಹಾಕಿಸಿ ಪೂಜೆ ಕೊಡೋದ್ರಿಂದ ನೆಗೆಟಿವಿಟಿ ಕಮ್ಮಿಯಾಗಿ ಕೆಟ್ಟವರ ಕಣ್ಣು ಅಥವಾ ನಿಮ್ಮ ಕಾರ್ಯಕ್ಕೆ ಅಡ್ಡಿ ಆತಂಕ ಮಾಡ್ತಕ್ಕಂಥವರ ಸಮಸ್ಯೆ ನಿವಾರಣೆ ಆಗುತ್ತೆ. ಆರೋಗ್ಯದಲ್ಲೂ ಉತ್ತಮವಾದಂಥ ಬದಲಾವಣೆಗಳು ಬರೋದ್ರಿಂದ ಗಣಪತಿ ದೇವರಿಗೆ ಮಂಗಳವಾರಗಳಂದು ಪೂಜೆ ಕೊಡೋದ್ರಿಂದ ತುಂಬ ಉತ್ತಮವಾದಂಥ ಫಲಿತಾಂಶಗಳನ್ನು ಕಾಣಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇದೆ. ಅಥವಾ ದೇವಿ ದೇವಸ್ಥಾನಗಳಲ್ಲಿ ದುರ್ಗಾದೇವಿ ಆಗಿರ್ಬೋದು, ಚಾಮುಂಡೇಶ್ವರಿ ಆಗಿರ್ಬೋದು, ಅಥವಾ ಗ್ರಾಮ ದೇವತೆ ಆಗಿರ್ಬೋದು, ಅಥವಾ ನಿಮ್ಮ ಸಮೀಪದಲ್ಲಿರ್ತಕ್ಕಂಥ ನಿಮ್ಮ ಕುಟುಂಬದ ಮನೆ ದೇವರಾಗಿರ್ಬೋದು, ಅಲ್ಲಿ ಹೋಗಿ ಪೂಜೆಯನ್ನು ಕೊಡೋದ್ರಿಂದಲೂ ನಿಮಗೆ ಬರ್ತಕ್ಕಂಥ ನೆಗೆಟಿವಿಟಿ ಕಡಿಮೆ ಆಗಿ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.